ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹರಿಹರ ನಗರದಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಮೊನ್ನೆ ದಿವಸ ಕೂಡ ಏನು ಹರಿಹರೇಶ್ವರ ಮತ್ತು ಲಕ್ಷ್ಮೀ ದೇವರ ಒಂದು ಕಲ್ಯಾಣೋತ್ಸವ ಕೂಡ ಬಹಳ ಅದ್ದೂರಿಯಾಗಿ ಎಲ್ಲ ಜನರ ಕೃಪಾಶೀರ್ವಾದದಿಂದ ನೆರವೇರಿದೆ. ಈ ಬಾರಿ ಕೂಡ ಬ್ರಹ್ಮ ರಥೋತ್ಸವಕ್ಕೆ ನಮ್ಮ ತಾಲೂಕಿನ ಹಾಗೂ ಬೇರೆ ಬೇರೆ ಊರುಗಳಿಂದ ಕೂಡ ಭಕ್ತಾದಿಗಳು ಆಗಮಿಸಿ ಒಂದು ಆಶೀರ್ವಾದವನ್ನ, ಭಗವಂತನ ಆಶೀರ್ವಾದವನ್ನ ಪಡೆದಿದ್ದಾರೆ. ಕ್ಷೇತ್ರನಾಥ ಹರಿಹರೇಶ್ವರ ಎಲ್ಲರಿಗೂ ಕೂಡ, ಸಕಲರಿಗೂ ಸದ್ಬಗ್ಲೆ ಉಂಟು ಮಾಡಲಿ, ಒಳ್ಳೆಯ ಒಂದು ಆಶೀರ್ವಾದ ಜನರಿಗೆ ಸಿಗಲಿ. ಈ ಕ್ಷೇತ್ರದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ರೈತರ ಬದುಕು ಹಸನಾಗಲಿ. ಎಲ್ಲ ಸಾರ್ವಜನಿಕರಿಗೆ ಕ್ಷೇತ್ರನಾಥ ಹರಿಹರೇಶ್ವರನ ಕೃಪಾಶೀರ್ವಾದವನ್ನ ಬೇಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಹರಿಹರದ ಮಹಾಜನತೆಗೆ ಮತ್ತು ಎಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇದು ದಿವಸ ಏನು ನಮ್ಮ ಹರಿಹರದ ಕ್ಷೇತ್ರನಾಥ ನಮ್ಮ ಹರಿಹರೇಶ್ವರನ ರಥೋತ್ಸವ ತುಂಬಾ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಹರಿಹರ ನಗರದ ಹಾಗೂ ಗ್ರಾಮಾಂತರ ಪ್ರದೇಶದ ಹಾಗೂ ಕರ್ನಾಟಕ ರಾಜ್ಯ ಸುತ್ತಮುತ್ತಲಿಂದ ಎಲ್ಲ ತುಂಬಾ ಭಕ್ತರು ಇದ್ದಾರೆ ಹರಿಹರೇಶ್ವರನಿಗೆ. ಎಲ್ಲರಿಗೂ ಹರಿಹರೇಶ್ವರ ರಥೋತ್ಸವದ ಶುಭಾಶಯಗಳನ್ನು ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದ್ ಮಾಡಲಿ. ಈ ಹರಿಹರೇಶ್ವರ ಎಲ್ಲರಿಗೂ ಒಳ್ಳೆ ಮಳೆ ಬೆಳೆ ತಂದು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಲಿ ಅಂತ ಕೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹರಿಹರೇಶ್ವರ ರಥೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. Thank you.
ಇವತ್ತಿನ ಈ ಭಾರತದ ದಿನದಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹರಿಹರದ ಕ್ಷೇತ್ರ ಪಾಲಕ ಹರಿಹರೇಶ್ವರನ ಬ್ರಹ್ಮ ರಥೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಒಂದು ರಥೋತ್ಸವಕ್ಕೆ ಈ ಭಾಗದ, ಈ ತಾಲೂಕಿನ ಜನರು ಮತ್ತು ನಾಡಿನ ವಿವಿಧ ಭಾಗಗಳಿಂದ ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಇದು ಒಂದು ವಿಶೇಷ. ಏನು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಜಾತ್ರೆಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಹರಿಹರಕ್ಕೆ ಬಂದು ಹರಿಹರ ನಗರದ ಈ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡು ಇಲ್ಲಿಯ ನಂತರ ವಿಶೇಷವಾಗಿ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಪ್ರತೀತಿ. ಈ ವರ್ಷವೂ ಸಹ ಬ್ರಹ್ಮರಥೋತ್ಸವ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಈ ಭಾಗದ ಜನರಿಗೆ ಮತ್ತು ಹರಿಹರ ಕ್ಷೇತ್ರದ ಜನರಿಗೆ ಶುಭವಾಗಲಿ ಮತ್ತು ಮುಂಬರುವ ದಿನಗಳಲ್ಲಿ ಮಳೆ ಬೆಳೆ ನಮ್ಮ ತಾಲೂಕಿನಾದ್ಯಂತ, ದೇಶಾದ್ಯಂತ ಮಳೆ ಬೆಳೆ ಎಲ್ಲ ಸಮೃದ್ಧಿಯಾಗಿ ಬೆಳೆದು ಬಂದು ಎಲ್ರಿಗೂ ಶುಭವನ್ನು ಉಂಟು ಮಾಡ್ಲಿ, ಎಲ್ರಿಗೂ ಆಯುಷ್ ಆರೋಗ್ಯ ಆ ಭಗವಂತ ಕರುಣಿಸ್ಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ರಥೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ.
ದಾವಣಗೆರೆ ತಾಲೂಕು ಹರಿಹರ, ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕಿನಲ್ಲಿ
ಮಾತಾಡಿ ಮಾತಾಡಿ.
ಇವತ್ತು ಹರಿಹರೇಶ್ವರ ತೇರು ಪ್ರಾರಂಭ ಆಗಿ ಈಗ 10:25ಕ್ಕೆ 3 ದಿನದ ಪ್ರಕಾರ ನಮ್ಮ ಪದ್ಧತಿ ಪ್ರಕಾರ ರಥೋತ್ಸವ ಜರುಗಿತು. ಜರುಗಿದ ನಂತರ ಇಲ್ಲಿ ಸಹಸ್ರಾರು ಜನ, ಹರಿಹರದಲ್ಲ, ಇಡೀ ನಮ್ಮ ಕರ್ನಾಟಕದ ಅಡ್ಡಂತ ಜನ, ಲಕ್ಷಾಂತರ ಜನ ಇವತ್ತು ಬಂದು ನಮ್ಮ ಹರಿಹರೇಶ್ವರ ದರ್ಶನ ಮತ್ತು ಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆದು ಪುಣ್ಯರಾಗಿದ್ದಾರೆ ಎಂದು ನಾವು ಭಾವಿಸುತ್ತೇವೆ. ನಮ್ಮ ಹರಿಹರೇಶ್ವರ ಎಲ್ಲರ ಮೇಲೂ ಎಲ್ಲರಿಗೂ ಆಶೀರ್ವಾದ ನೀಡಲಿ ಅಂತ ಹೇಳಿ ಸಮಸ್ತ ಜನರ ಪರವಾಗಿ ನಾವು ಕೇಳ್ಕೊಂತ.
ಹರಿಹರದ ಬ್ರಹ್ಮೋತ್ಸವದ ಶುಭಾಶಯಗಳು. ಹರಿಹರ ಕ್ಷೇತ್ರ ಬಹಳ ಪುಣ್ಯ ಕ್ಷೇತ್ರ. ಈ ನಾವು ಇಲ್ಲಿ ಪಕ್ಕದಲ್ಲಿ ಕಾಲಭೈರೇಶ್ವರ ದೇವಸ್ಥಾನ ಇದೆ. ಅದು ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಕಾಶಿ, ಇನ್ನೊಂದು ಕಡೆ ಹರಿಹರನ ತೂಕ ಮಾಡ್ತಾ ಇದೆ. ಅದು ಹೆಂಗೆ ಅಂದ್ರೆ, ಕಾಶಿಗಿಂತ ಒಂದು ಗುಂಜು ಮೇಲು ಹರಿಹರ ಪುಣ್ಯಕ್ಷೇತ್ರ ಅಂತ ಹೇಳಿ ಪ್ರತೀತಿ. ಅದೇ ರೀತಿ ಹರಿಹರ ಕ್ಷೇತ್ರ ಹೆಂಗೆ ಅಂದ್ರೆ, ಇಲ್ಲೊಂದು ಗೋಹಾರಣ್ಯ ಕ್ಷೇತ್ರ ಅಂತ ಇದರ ಹೆಸರು. ಮೂಲ ಗೋಹಾರಣ್ಯ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ದೇವತೆಗಳ ಮತ್ತು ಎಲ್ಲರ ಮೇಲೂ ದಬ್ಬಾಳಿಕೆ ಮಾಡ್ತಾ ಇದ್ದ, ಸಾಯಿಸ್ತಾ ಇದ್ದ. ಅದಕ್ಕೆ ಅವನಂತ ತಪಸ್ಸನ್ನ ಮಾಡಿ ಬ್ರಹ್ಮನಿಂದ ವರ ಪಡೆದಿದ್ದ, ಹರಿ ಮತ್ತು ಹರ ಇಬ್ಬರಿಂದಲೂ ನನಗೆ ಮರಣ ಬೇಡ ಅಂತ. ಅವ ಅದೇ ಆ ವರವನ್ನ ಬ್ರಹ್ಮ ಕೊಟ್ಟ ನಂತರ ಎಲ್ರಿಗೂ ಧ್ವಂಸ ಮಾಡಕತ್ತಿದ್ದ, ಎಲ್ರಿಗೂ ಹಿಂಸೆ ಮಾಡ್ತಾ ಇದ್ದ. ಇದನ್ನ ಹೆಂಗೆ ಬಗೆಹರಿಸ್ಬೇಕು ಅಂತ ಹೇಳಿದಾಗ, ಅದು ಹರಿ ಮತ್ತು ಹರನ ರೂಪದಲ್ಲಿ ಇಬ್ಬರು ಯುದ್ಧ ಮಾಡಿದ್ರಿಂದ ಈ ಹರಿಹರೇಶ್ವರ ಇಲ್ಲಿ ಉದ್ಭವ ಆಯ್ತು. ಆದ್ರಿಂದ ಇಲ್ಲಿ ಬಂದು ಬರ್ತಕ್ಕಂತ ಎಲ್ಲ ಇಡೀ ರಾಜ್ಯಾದ್ಯಂತ ಜನಗಳು ಏನ್ ಬರ್ತಾರೆ, ಅವರಿಗೆಲ್ಲ ಹರಿಹರೇಶ್ವರನ ಕೃಪಾಶೀರ್ವಾದ ಸಿಗಲಿ. ಅದೇ ರೀತಿ ಈ ಕ್ಷೇತ್ರ ರಾಜ್ಯಾದ್ಯಂತ ಮಳೆ ಬೆಳೆ ಚೆನ್ನಾಗಿ ಆಗ್ಲಿ ಅಂತ ಆ ಹರಿಹರೇಶ್ವರನಲ್ಲಿ ಪ್ರಾರ್ಥಿಸಿ ಈ ಬಂದಂತ ಭಕ್ತಾದಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ.